ಅದನ್ನು ಹೊಂದಿರತಕ್ಕಂಥ ಚಿತ್ರವೇನು ಕ್ಲೀನ್ ಚಿತ್ರ ರೈ ನಮ್ಮ ಅಂತಾರ ಸೈಟ್ ವಾಪಸ್ ಕೊಡ್ಬೇಕಂದ್ರೆ ಕೊಡ್ರಿ ಅರವತ್ ಕೋಟಿ ಅಂತ ಹೇಳಿದಂತವ್ರು ಅರವತ್ ಕೋಟಿ ಕೋಟಿ ಅಂತ ಕೇಳಿದಂತವರು ನಾನು ಯಾವ ಲೆಕ್ಕ ವಾಪಸ್ ಕೊಡೋಣ ಅಂತ ಹೇಳಿದಂತವ್ರು ಒಂದು ಸರಿ ಕಾಲಿನ ಕಳ್ತನ ಮಾಡಿ ಅಪ್ಪ ಏನಾದ್ರೆ ನಾನು ಕಳ್ತನ ಮಾಡಿರೋ ಮಾತು ವಾಪಸ್ ಕೊಟ್ಬಿಡ್ತೀನಪ್ಪ ನಾನು ಕೇಸಿಂದ ಪುರಾಣ ಮಾಡಿದ್ರೆ ಮಾಡ್ತಾರ ಮಾಡ್ತಾರ ನಮ್ಮ ಕಾಲದಲ್ಲಿ ಸಿದ್ದರಾಮಯ್ಯ ಕಾಲನ ಯಾವಾಗ ಇವರು ರಾತ್ರಿ ರಾತ್ರಿ ಯಾರ್ಯಾರು ಲೋಕಾಯಿತ ಅಧಿಕಾರಿಗಳು ಬೇಕೋ ಅವ್ರನ್ನೆಲ್ಲ ಹಾಕೊಂಡ್ರು ಇವ್ ಶುರು ಲೋಕಾಯಿತ ಆಫೀಸ್ ತಿಳ್ಕೊಂಡ್ರಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಯಾವ್ದು ಭ್ರಷ್ಟಾಚಾರ ಸರ್ಕಾರ ಇದ್ದೇವೆ ನಮ್ಮ ಬಿರೋ ಬಿಜೇತ ರಾಜ್ಯಾಧ್ಯಕ್ಷರು ನಮ್ಮ ಅಶೋಕ್ ವಿರೋಧ ಪಕ್ಷದ ನಾಯಕರು ಕುಮಾರ ತಿಳ್ಕೊಂಡ್ರು ಅವತ್ತೇ ಹೇಳಿದ್ರು ಈ ರಿಸೈಲ್ಟ್ ಇದೇ ತರ ಬರುತ್ತೆ ಇದೇ ತರ ಆಗುತ್ತೆ ಲೋಕಾಯುಕ್ತದಲ್ಲಿ ಇವ್ರು ಯಾರು ಬೇಕು ಅವ್ರ ಲೋಕಾಯುಕ್ತ ಪಾಂಗ್ರೆಸ್ ಎನ್ಕ್ವೈರಿ ಆಗ್ಬೇಕಂದ್ರೆ ಅಜ್ಜಿ ಅಪರಾಧಿ ತಕ್ಷಣ ರಿಸೈಲ್ಟ್ ಕೊಡ್ಬೇಕಾಗಿತ್ತು ಯಾವ ತರ ನಮ್ಮ ಈಶ್ವರ ರಿಸೈಕ್ಟ್ ಕೊಟ್ಟರು ಅದೇ ತರ ಸಿದ್ದರಾಮಯ್ಯ ರಿಸೈಕ್ಟ್ ಕೊಟ್ಟು ಅವರು ಎನ್ಕ್ವೈರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಆದ್ರೆ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿ ಯಾರು ಬೇಕೋ ಅವ್ರನ್ನ ಅಧಿಕಾರಿಗಳನ್ನ ಹಾಕೊಂಡು ಅವ್ರ ಮೇಲೆ ಗೊತ್ತಾಗಲಿ ಏನೋ ಅವರು ಕ್ಲೀನ್ ಶೀಟ್ ಕೊಟ್ರೆ ಮ್ಯಾರೇಜ್ ಸುಮಾರು ಇನ್ನ ಐದಾರು ಕೇಸ್ ಇದೆ ಅವರಲ್ಲಿ ಯಾಕಂದ್ರೆ ಅವರು ತಪ್ಪು ಮಾಡಿಲ್ಲ ಅಂದ್ರೆ ಅರ್ಧ ಲಕ್ಷ ಯಾಕೆ ವಾಪಸ್ ಕೊಟ್ರು ಯಾಕೆ ವಾಪಸ್ ಕೊಟ್ರು ಅವರು ಇವತ್ತು ಎಲ್ಲ ಅವ್ರ ನಾಯಕರು ಹೇಳ್ತಾ ಇದ್ರು ಅವ್ರ ಎಮ್ ಎಲ್ ಎಲ್ ಮಂತ್ರಿಗಳು ಎಲ್ಲ ಓ ನಮ್ಮ ಸಿದ್ದರಾಮಯ್ಯ ಅವ್ರ ಏನು ತಪ್ಪು ಮಾಡಿಲ್ಲ ಅದಕ್ಕೆ ಕ್ಲೀನ್ ಶೀಟ್ ಸಿಕ್ಕಿದೆ ಅಂತ ಇವತ್ತು ಸಿದ್ದರಾಮ ಸಿದ್ದರಾಮಯ್ಯ ತಪ್ಪೇ ತಪ್ಪು ಮಾಡ್ತಾನೆ ಇದ್ದಾರೆ ಇಲ್ಲಿ ತಕ್ಕ ಸಚಿವರು ಏನಿದ್ರೆ ಅವ್ರಿಗೆ ಹೋಗಿ ಹೆಲಿಕಾಪ್ಟರ್ ಹೋಗಿ

ನಾವು ಏನಿದೆ ಒಂದ್ಸಲಿ ತಪ್ಪಾಗಿರೋ ಒಬ್ಬೊಬ್ಬ ಭಾರತ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಒಂದ್ಸರಿ ಅರ್ಧ ಸಹ ಶಿಕ್ಷೆ ಆಗಬೇಕು ವಾಪಸ್ ಕೊಟ್ಬಿಟ್ಟು ಕೇಳಿ ಶಿಕ್ಷೆ ಕೊಡ್ತೀರ ನಿಲ್ಪಟ್ಟ ಹಾಕಂತವರಲ್ಲ ಅದಕ್ಕೋಸ್ಕರ ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಇದೆ ಒಂದೇ ಒಂದು ಕಿಲೋಮೀಟರ್ ಅಷ್ಟೇ ಇವರೆಲ್ಲಾದ್ರೂ ಒಂದು ಕಾರ್ಯಾಚರಣೆ ಬಳಸ್ಕೊಡ್ರಿ ನೀವು ಕೋಲಾರ ಜಿಲ್ಲೆಯಿಂದ